ಕವಿತಾ ಎಲ್ಲಮ್ಮ, ನಿಮ್ಮ ತಾತನ ಬರೇ ಇಲ್ಲ ಇಷ್ಟೊತ್ತಾಗಿ?
ಬರ್ತಾರೆ ಬಾಬು, ಇನ್ನೇನು ಬರೋ ಟೈಮೇ ಬರ್ತಾರೆ.
ಓಹೋ ಹೋ ಹೋ, ಏನಪ್ಪ ನನ್ನ ಮಾತಿಗೆ ಮರ್ಯಾದೆ ಕೊಟ್ಬಿಟ್ಟು ಮೂವರು ತ್ರಿಮೂರ್ತಿಗಳು ಇಳ್ದ್ಬಿಟ್ಟಿದ್ರೆ ಹಾಂ ಮೇಲೆ ಸಂತೋಷ ಆಯ್ತಪ್ಪ ನಿಮ್ಮ ಮೂವರು ಬಂದಿದ್ದು ನೋಡಿ. ನಾವು ಎಷ್ಟೊತ್ತಾಯ್ತು ಬಸಯ್ಯ ಬಂದು, ನೀವೇ ಬಂದಿಲ್ಲ. ಹಾಂ, ಯಾಕೆ ಇಷ್ಟೊತ್ತು ಮಾಡಿದ್ರೆ? ಈಗಪ್ಪ ಹೂವು ಬಿಡಿಸೋದು ಅದು ಇದು ಕೆಲಸ ಇರ್ತದಲ್ಲಪ್ಪ. ಹಾಂ ಅಲ್ಲಮ್ಮ ಕವಿತಾ, ಅವ್ರ ಮೂವರನ್ನು ನೆಲದಾಗ ಕೂತ್ಸಿದ್ಯಲ್ಲ, ಹಾಂ ಇದು ಸರಿನಾ? ಚೇರ್ಗಳೇನ ತಂದಾಕ್ಬೇಕು ತಾನೆ? ಇರಲಿ ಬಸಯ್ಯ, ಇರಲಿ, ಪರವಾಗಿಲ್ಲ. ಬಸಯ್ಯ, ಅತ್ತೆ ಎಲ್ಲೋದ್ರು? ಅತ್ತೆ ಬರಲಿಲ್ಲ ಇನ್ನೂ? ಓ ಬತ್ತಾವಳಪ್ಪ, ಬತ್ತಾವಳೆ ಬತ್ತಾವಳೆ, ಉಪ್ಪು ಅಂತ ಊದಿಸ್ಕೊಂಡು ಮಗ ಗಡಿಗೆ ಗಾತ್ರ ಇಕ್ಕೊಂಡು ಬತ್ತಾವಳೆ. ಎತ್ತು ಹೋಗಲ್ಲ ನಿಮ್ಮ ಅತ್ತೆ, ಬತ್ತಾಳೆ ಬತ್ತಾಳೆ. ಓ ಹಂಗಾದ್ರೆ ಅತ್ತೆಗಿನ್ನೂ ಕೋಪ ಕಮ್ಮಿ ಆಗಿಲ್ಲ? ಎಲ್ಲಪ್ಪ ಕಮ್ಮಿ ಆಗ್ತದೆ, ಊದಿಸ್ಕೊಂಡವಳೆ ಕೋಪ ಮಾಡ್ಕೊಂಡು ಯಾರ ಜೊತೆಗೂ ಮಾತಾಡ್ತಾ ಇಲ್ಲ ಸರಿಯಾಗಿ. ನನ್ನ ಮಾತು ಬಿಟ್ಟು ನನ್ನ ಮಗಳಿಗೆ ಮದುವೆ ಮಾಡ್ತಾವ್ರೆ ಅಂತ ಕೋಪ ಮಾಡ್ಕೊಂಬಿಟ್ಟವಳಪ್ಪ.
ಹಂಗಾದ್ರೆ ಅತ್ತೆ ಇನ್ನೂ ಒಪ್ಪಿಲ್ಲ?
ಇಲ್ಲಪ್ಪ, ಇಲ್ಲ ಇಲ್ಲ, ಅತ್ತೆ ಒಪ್ಪಿಲ್ಲ. ಹೋಗ್ಲಿ ಬಿಡಪ್ಪ, ಒಪ್ಪದಿದ್ರೆ ಏನಂತೆ, ಎರಡು ದಿವಸ ಕೋಪ ಮಾಡ್ಕೊಂತಾಳೆ, ಆಮೇಲೆ ಸರೋತಾಳೆ. ನಾವು ಮದುವೆ ಮಾಡಿಸ್ಕೊಂಬರೋದು ಮಾಡ್ಕೊಂಬಂದ್ಬಿಡೋಣ. ನಾವು ನಾಳೆ ಬೆಳಗ್ಗೆ ಹೋಗಿ ಎಲ್ಲ ನನಗೆ ದೇವಸ್ಥಾನದಾಗ ತಾಳಿ ಕಟ್ಸ್ಕೊಂಬಂದ್ಬಿಡೋಣ. ಎಲ್ಲ ತಂದಿದ್ದೀರೇನಪ್ಪ? ಹ್ಞೂ ಬಸಯ್ಯ, ತಂದಿದ್ದೀನಿ ತಾಳಿನೂ ಮತ್ತು ಎರಡು ಹೂನಾರ, ಇನ್ನೂ ಏನೇನೋ ಹೇಳಿದ್ರು ಅಮ್ಮ, ಅದೆಲ್ಲ ತಂದಿದ್ದೀನಿ. ಹ್ಞೂ ಸಾಕು ಸಾಕಪ್ಪ, ಎರಡು ಹೂನಾರ ಒಂದು ತಾಳಿ ಕಟ್ಸ್ಕೊಂಬರೋಣ. ಅದೇನಾಗ್ತದ ನೋಡೋಣ, ನೋಡೇ ಬಿಡೋಣ. ಅದು ಒಂದು, ಅದು ಯಾರು ಅಡ್ಡ ಬರ್ತಾರೋ ಏನು ಮಾತಾಡ್ತಾರೋ ನೋಡ್ಬಿಡೋಣ. ಅದು ಒಂದು ನನ್ನ ಮೊಮ್ಮಗಳಿಗೆ ನನ್ನ ಮದುವೆ ಮಾಡೋದೆ. ಹೆಂಗೋ ನೀವಾದರೂ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನಮ್ಗೆ. ಏನು ಕವಿತಾ ಸವಿತಾ, ಅಬ್ಬಬ್ಬಬ್ಬಬ್ಬ, ಏನು ನಮ್ಮನ್ನು ಬುಗ್ರಿ ಬುಗ್ರಿ ಆಡಿಸ್ದಂಗೆ ಆಡಿಸ್ತಾರೆ ಬಸಯ್ಯ.
ಯಾವಾಗ ಬಂದ್ರಪ್ಪ ಎಲ್ಲರೂ? ಈಗತ್ತೆ ಇವಾಗ ಬಂದು ಇಲ್ಲಿ ಕುತ್ಕೊಂಡಿದ್ದೀರಿ ನೀವು. ಯಾಕತ್ತೆ ಲೇಟು? ಹೂವು ಬಿಡಿಸೋದು ಜಾಸ್ತಿ ಇತ್ತಪ್ಪ, ಅದಕ್ಕೆ ಬಿಡ್ಸ್ಕೊಂಬಂದ್ರೆ. ಇನ್ನು ಮಂಡಿಗೆ ಹಾಕಿಲ್ಲ.
ಅತ್ತೆ ಇವಾಗ ಮಂಡಿಗೆ ಹಾಕ್ಬೇಕಾ? ಅವರೇ ಬಂದು ಎತ್ಕೊಂಡೋಗಲ್ಲ?
ಇಲ್ಲಪ್ಪ, ಅವರೇ ಬಂದು ಎತ್ಕೊಂಡೋಗಲ್ಲ, ನಾವೇ ಹೋಗಿ ಹಾಕ್ಬಿಟ್ಟು ಬರಬೇಕು. ನಿಮ್ಮ ತಾತನ ಹೋಗಿ ಹಾಕ್ಬಿಟ್ಟು ಬರ್ತಾನೆ.
ಹೌದಾ, ಸರಿ ಅತ್ತೆ.
ಮನೆಗೆ ಎಲ್ಲರೂ ಚೆನ್ನಾಗವ್ರೇನಪ್ಪ? ಅಖಿಲಮ್ಮನು ನಿಮ್ಮ ಅಪ್ಪ ಎಲ್ಲ ಚೆನ್ನಾಗವ್ರೇನಪ್ಪ?
ಹ್ಞೂ ಅತ್ತೆ, ಎಲ್ಲ ಚೆನ್ನಾಗವ್ರೆ.
ಏನಪ್ಪ ಅದನು, ಚೆನ್ನಾಗಿದೆಯಾ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ. ಹ್ಞೂ ಇನ್ನೇನ್ರಪ್ಪ, ಎಲ್ಲ ಆಯ್ತಲ್ಲ ಮಾತಾಡಿದ್ದು? ನಾಳೆ ಬೆಳಗ್ಗೆ ಹೋಗಿ ದೇವಸ್ಥಾನದಾಗ ತಾಳಿ ಕಟ್ಕೊಂಡ್ ಬಂದ್ಬಿಡೋಣ. ಯಾರು ಬರಲಿ ಯಾರನ್ನ ಇರಲಿ, ಆಯಿತಾ? ಆಯ್ತೇನಪ್ಪ ಅಜಯಪ್ಪ, ವಿಜಯಪ್ಪ? ಹಾಂ, ಅರ್ಥ ಆಯ್ತಾ ನಾನು ಹೇಳಿದ್ದು? ಹ್ಞೂ ಬಸಯ್ಯ ಆಯಿತು. ಅತ್ತೆನೂ ಒಂದು ಮಾತು ನಾವು ಕೇಳ್ತೀರಿ ತಡೀರಿ, ಏನು ಹೇಳ್ತಾರೆ ಅತ್ತೆ? ಏನತ್ತೆ ಶೋಭಿತಾ ಧನು ಮದುವೆಗೆ ಏನಂತೀರ ನೀವು?
ಏನೋ ನನ್ಗೇನು ತಿಳಿದಪ್ಪ, ನನ್ಗೇನು ತಿಳಿದ, ಎಲ್ಲ ದೊಡ್ಡ ದೊಡ್ಡವರು ನಿರ್ಧಾರಗಳು ಮಾಡೋರಲ್ಲ, ಇನ್ನು ನಾವೇನೇನು ಹೇಳೋಣ? ನಾವ್ರೆಲ್ಲ ನಾವು ಮಾಡೇಬೇಕು ಅಂತ ನಿಂತಿರುವಾಗ ನಾವೇನು ಮಾಡೋಕ್ಕಾಗ್ತದಪ್ಪ? ಏನು ಮಾಡೋಕ್ಕಾಗಲ್ಲ. ಯಾರ್ಯಾರ ಹಣೆ ಬರ ಏನೇನಾಯ್ತು ಯಾರೇ ನೋಡೋರೆ.
ಹಲೋ ಹೇಳಮ್ಮ, ಏನಮ್ಮ?
ಏ ಧನು, ಎಲ್ಲಿದ್ಯೋ?
ಎಲ್ಲೋ ಇದ್ದೀನಿ, ಹೇಳಮ್ಮ, ಏನಮ್ಮ ವಿಷಯ?
ಏ ನಾವು ನಿಮ್ಮ ದ್ಯಾವಮ್ಮ ಅತ್ತೆ ಮನೆಗೆ ಬರ್ತಾ ಇದ್ದೀರಿ, ನಾನು ನಿಮ್ಮ ಅಪ್ಪನು. ನೀನು ಅಲ್ಲಿಗೆ ಬಂದ್ಬಿಡು, ನಾವು ಏನು ಕೇಳಕ್ಕೆ ಬರ್ತಾ ಇದ್ದೀರಿ.
ಏನಮ್ಮ, ಅಪ್ಪನೂ ನೀನು ದ್ಯಾವ ಮತ್ತೆ ಮನೆಗೆ ಹೆಣ್ಣು ಕೇಳಕ್ಕೆ ಬರ್ತಾ ಇದ್ದೀರಿ? ಏನಮ್ಮ ಇದು ಇದಕ್ಕಿದ್ದಂಗೆ ಹಿಂಗೆ ಹೇಳ್ತಾ ಇದೆಯಾ?
ಹ್ಞೂ, ನೀನು ಅಲ್ಲಿಗೆ ಬಂದ್ಬಿಡು ಸರಿನಾ? ಬಂದಮೇಲೆ ಅಲ್ಲೇ ಎಲ್ಲ ಹೇಳ್ತೀನಿ ನಿಂಕ.
ಹ್ಞೂ ಸರಿ ಅಮ್ಮ, ಸರಿ ಸರಿ ಆಯಿತು, ಬೇಗ ಬನ್ನಿರಿ.
ಹ್ಞೂ ಸರಿ.
ಏನಂತಪ್ಪ ಧನು? ತಾತ, ನಮ್ಮಮ್ಮನೂ ನಮ್ಮಪ್ಪ ಹೆಣ್ಣು ಕೇಳಕ್ಕೆ ಬರ್ತಾವ್ರಂತೆ ಇಲ್ಲಿಗೆ.
ಓಹೋ ಓಹೋ, ಇದೇನಪ್ಪ ಎಲ್ಲನೂ ಇದಕ್ಕಿದ್ದಂಗೆ ಒಂದೇ ಕಿತ? ಇಷ್ಟು ದಿನದಿಂದ ಬೇಡ ಬೇಡ ಅಂತ ನಿಮ್ಮ ಅಪ್ಪನು ಇವಾಗ ನಿಮ್ಮ ಅಪ್ಪನು ನಿಮ್ಮಮ್ಮನು ಇಬ್ಬರು ಬರ್ತಾವ್ರೆ ಹೆಣ್ಣು ಕೇಳಕ್ಕೆ? ಊತತ ಬರ್ತಾವ್ರಂತೆ, ಅದಕ್ಕೆ ನಮ್ಮ ಅಮ್ಮನ ಫೋನ್ ಮಾಡಿದ್ದು, ಬೇಗ ನೀನು ಅಲ್ಲಿಗೆ ಬಾ, ನಾವು ಹೆಣ್ಣು ಕೇಳಕ್ಕೆ ಬರ್ತಾ ಇದ್ದೀರಿ ಅಂತ. ಏನಮ್ಮ ದ್ಯಾವಮ್ಮ, ಇವಾಗೇನು ಸಮಾಧಾನ ನಮ್ಮ ನಿಂಕ? ಹಾಂ.
ಅವ್ರು ಬರಲಿ ಅಪ್ಪ, ಅವ್ರು ಬಂದು ಕೇಳಲಿ, ಆಮೇಲೆ ಸಮಾಧಾನ.
ಇಲ್ಲ ಅತ್ತೆ, ನಮ್ಮಮ್ಮ ನಮ್ಮಪ್ಪ ಇಬ್ಬರು ಬರ್ತಾವ್ರೆ.
ಇವಾಗ ಅದನ್ನು ರಾಧಮ್ಮನ ಮಗಳನ್ನ ತಾನೇ ಮಾತಾಡ್ತಿತ್ತು, ಅದೇ ಇದು ಇದ್ದಕ್ಕಿದ್ದಂತೆನೆ ನಮ್ಮನೆಗೆ ಬರ್ತಾ ಇರೋದು ಏನೋ ಎತ್ತ?
ಏನೋ ಬರಲಿ ಇರು ಜಲ್ಜಮ್ನು, ಬಂದ್ಮೇಲೆ ಹೇಳ್ತಾಳೆ ಏನಾಗುತ್ತೆ ಅಂತ. ಅತ್ತೆ ಇವಾಗನಾರಷ್ಟು ನಗ್ನಗ್ತಾ ಇರ್ರಿ. ಹಾಂ.
ಇವಾಗ ನಗಿತಾ ಇದ್ದೀರಾ ಹಂಗಾದ್ರೆ? ಹ್ಞೂ ಸರಿ ಸರಿ, ಹಂಗಾದ್ರೆ ಧನು ಶೋಭಿತಾ ಮದ್ವೆಗೆ ಒಪ್ಪಿಗೆ ಕೊಟ್ಟಂಗೆ. ಇನ್ನ ಎಲ್ಲಪ್ಪ ಒಪ್ಪಿಗೆ ಬರ್ಲಿ, ಅವರು ಫೋನ್ ಮಾಡಿದ ತಕ್ಷಣ ಒಪ್ಪದಂಗೆನಾ? ಬರ್ಬೇಕು ನಮ್ಮ ಮನೆಗೆ ಅವರು. ರಾಧಮ್ಮನ ಮಗಳು ಯಾಕೆ ಬೇಡ ಅಂದ್ರು ಅದೆಲ್ಲ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಓ ಜಲ್ಜಾ ಬಾಮ್ಮ ಬಾ, ಚೆನ್ನಾಗಿದೆಯಾ? ಹ್ಞೂ ಅದಕ್ಕೆ ಚೆನ್ನಾಗಿದ್ದೀನಿ.
ಓ ಜಲ್ಜಮ್ಮ ಬಂದ್ಬಿಟ್ಟ, ಇವಾಗ ತಾನೇ ಫೋನ್ ಮಾಡ್ತಲ್ಲಮ್ಮ.
ಅವ ಆಚೆಯಿಂದನೇ ಫೋನ್ ಮಾಡಿದ್ದು, ಇವ್ನು ಬಂದು ಬರ್ತೀನಿ ಅಂತ ಹೇಳ್ಬಿಟ್ಟು ರಾತ್ರಿನೇ ಫೋನ್ ಮಾಡಿದ್ದ ನಂಕ. ಅದಕ್ಕೆ ನಾವು ಇದೇ ಸರಿಯಾದ ಟೈಮು ಅಂತ ಬಂದ್ಬಿಟ್ರಿ.
ಎಲ್ಲಮ್ಮ ಯಜಮಾನ್ರು?
ಬರ್ತಾವ್ರ ಮಾವ, ಬರ್ತಾವ್ರೆ.
ಕವಿತಾ ಹೋಗಮ್ಮ, ಹೋಗಲ್ಲಿ ಚೇರ್ ಎತ್ಕೊಂಬ ಹೋಗು ಹೋಗು.
ಅಯ್ಯೋ ಮಾವ, ನಾವೇನು ದೂರ ದೂರ ನಮ್ಗೆ ಚೇರು ಏನು ಬೇಡ, ನನ್ನ ನೆಲದಾಗೆ ಕುತ್ಕೊಂತೀನಿ ಪರವಾಗಿಲ್ಲ. ಬೇಡಮ್ಮ ಜಲ್ಜಾ, ಬೇಡ ಬೇಡ. ಕವಿತಾ ಹೋಗು, ಚೇರ್ ಎತ್ಕೊಂಬೋಗು. ಓ ಅದಕ್ಕೆ ಇವೆಲ್ಲ ಬೇಡ ಬೇಡ, ನಾನು ಈ ಮನೆ ಹೆಣ್ಮಗಳು ತಾನೆ, ನಂಗೇನು ಚೇರು ಏನು ಬೇಡ. ಏನದೇನು? ಹಾಂ, ಎಷ್ಟು ದಿನ ಆಯ್ತಾ ನಿನ್ನ ನೋಡಿ, ಯಾಕೋ ಹಿಂಗೆ ಮಾಡ್ಬಿಟ್ಟೆ? ಹಾಂ,
ಅಮ್ಮ ನಾನು ಅವತ್ತು ಹೇಳಿಲ್ಲ ನನ್ನ ಮದುವೆ ಅನ್ನೋದಾದರೆ ಶೋಭಿತಾನೆ ಅಂತ, ಹಾಂ, ಇಲ್ಲಾಂದರೆ ನಂಗೆ ಮದುವೆನೇ ಬೇಡ ಅಂತ. ಅದಕ್ಕೆ ನಾನು ನೀವು ನೀನು ಅಪ್ಪನಿಬ್ಬರು ಬಲವಂತ ಮಾಡ್ತಾಯಿದ್ರೆ ಅದಕ್ಕೆ ನಾನು ಮನೆ ಬಿಟ್ಟು ಹೊರಟೋದೆ.
ಅದಕ್ಕ ನೀನು ಅಪ್ಪನ ಅಮ್ಮನ ಬಿಟ್ಬಿಟ್ಟು ಹೋಗೋದಾ? ಹಾಂ, ಇಂಥ ಬುದ್ಧಿ ನನ್ನ ಕಲಿಯೋದು ನೀನು? ಏಯ್
ಅಲ್ಲಮ್ಮ ಎಷ್ಟು ಹೇಳಿದ್ರು ನೀನು ಅಪ್ಪನ ಹಿಡ್ದಿದ್ದೆ ಆಟ ಹಿಡ್ದಿದ್ದೆ ಆಟ, ಹಾಂ, ಅದಕ್ಕೆ ನಾನು ಮನೆ ಬಿಟ್ಟು ಹೊರಟೋದೆ.
ಅಲ್ಲ ಹೋಗ್ಲಿ, ಇಷ್ಟು ದಿವಸ ಎಲ್ಲೋ ಇದ್ದೆ? ಹಾಂ,
ಎಲ್ಲಿರಲಿ, ವಿಜಯಣ್ಣವ್ರ ಗೆಸ್ಟ್ ಹೌಸಾಗಿದ್ದೆ ನಾನು.
ಆಹಾ, ಎಲ್ಲರೂ ಸೇರ್ಕೊಂಡು ನಾಟಕ ಆಡ್ತಾ ಇದ್ರಾ ಇಷ್ಟು ದಿನದಿಂದ? ಎಲ್ಲರೂ ಕಳ್ರೆ ನೀವು.
ಅಯ್ಯೋ ಆಂಟಿ ಹಂಗೇನಿಲ್ಲ, ಪಾಪ ಧನು ತುಂಬ ಸ್ಮೂತು, ನನಗೆಲ್ಲೂ ಬೇರೆ ಕಡೆ ಇಡೋಕ್ಕೆ ಮನಸ್ಸು ಬರಲಿಲ್ಲ, ಅದಕ್ಕೆ ನಾನೇ ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಬಂದೆ. ಅಮ್ಮ ಹೌದು ಅಪ್ಪನಿಲ್ಲಮ್ಮ?
ಬರ್ತಾವ್ರಪ್ಪ ಬರ್ತಾವ್ರೆ, ಹಿಂದ್ಗಡೆಯಿಂದ ಬಾಕ್ಲಿ ಬರ್ತೀನಿ ಅಂತ ಹೇಳಿದ್ರು.
ಅದಕ್ಕಮ್ಮ ಹಿಂದ್ಗಡೆ ಬಾಗ್ಲು ಯಾಕೆ ಏನಾಯ್ತು?
ಅಯ್ಯೋ ರಾಧಮ್ಮ ನೋಡ್ಬಿಡ್ತಾಳೆ ಅಂತ ಹಿಂದ್ಗಡೆಯಿಂದ ಬಾಕ್ಲಿಂದ ಬರ್ತಾವ್ರಪ್ಪ ನಿಮ್ಮ ಅಪ್ಪನ.
ಯಾಕಮ್ಮ ಜಲ್ಜಮ್ಮ, ಯಾಕೆ ಏನಾಯ್ತು?
ಮಾವ ಅದೊಂದು ದೊಡ್ಡ ಕತೆ ಮಾವ, ಏನೇನೋ ಆಗೋಯ್ತು ಬಿಡು ಮಾವ, ಅದನ್ನೆಲ್ಲ ಸುಮ್ಮನೆ ಹೇಳ್ಕೊಂಡ್ರೆ ನಮ್ಗೆ ನಾಚಿಕೆ. ಅಯ್ಯ ಏನಾಯ್ತಂತ ಹೇಳಿ ಚಂಜಮ್ಮ, ಯಾಕೆ ರಾಧಮ್ಮನ ಮಗಳಿಗೆ ಇವಾಗ ಮಾತಾಗಿತ್ತು ತಾನೆ, ಇವಾಗ ಯಾಕಮ್ಮ ನೀವು ಬೇಡ ಅಂತ ಇರೋದು?
ಹೇಯ್ ಏನಾ ಏ ಧನು, ಎಲ್ಲ ಹೋಗಿದ್ದೆ ಇಷ್ಟು ದಿವಸದಿಂದ? ಹಾಂ, ಎಲ್ಲೋಗಿದ್ದೆ ಇಷ್ಟು ದಿನದಿಂದ? ಹಾಂ, ಮನೆಗೆ ಚೀಟಿ ಬರ್ತಿಕ್ಬಿಟ್ಟು ಮನೆ ಬಿಟ್ಟು ಹೋಗೋಷ್ಟು ದೊಡ್ಡನಾಗಿ ಹೋಗಿದ್ದೀಯಾ ನೀನು? ಎಲ್ಲಿ ಬಿದ್ದಿದ್ದೆ ಇಷ್ಟು ದಿನದಿಂದ? ಎಷ್ಟು ಕಿತ ಫೋನ್ ಮಾಡೋದು ನಿಂಕ? ಫೋನ್ ಮಾಡಿದ್ರು ಫೋನ್ ಎತ್ತುತ್ತಾ ಇಲ್ಲ. ಅಲ್ಲ ರಾಧಮ್ಮನ ಮಗಳು ಫೋನ್ ಮಾಡ್ತಾ ಇದ್ಲಂತೆ, ಅವಳು ಫೋನ್ ಹಾಕಿತ್ತಿಲ್ಲ. ರಾಧಮ್ಮನ ಫೋನ್ ಮಾಡ್ತಾ ಇದ್ಲಂತೆ, ಆಯಮ್ಮನ ಫೋನ್ ಹಾಕಿತ್ತಿಲ್ಲ. ಹಾಂ.
ಅಲ್ಲ, ಕಷ್ಟಪಟ್ಟು ಸಾಕಿರೋರು ನಾವು, ನಮ್ಗಿದೇನಾ ಬೆಲೆ ಕೊಡೋದು ನೀವು? ಇದೇನೇನಾ ಬೆಲೆ ಕೊಡೋದು? ನಿನ್ಗೆ ಮದುವೆ ಇಷ್ಟ ಇಲ್ಲ ಅಂತಂದರೆ ನನ್ನ ಹತ್ರ ಹೇಳ್ಬೇಕಾಗಿತ್ತು. ಮನೆ ಬಿಟ್ಟು ಹೋಗೋಂಥದ್ದು ಏನಾಯ್ತು ನಿಂಕ? ನಾನು ಹೇಳಿದ್ನಲ್ಲಪ್ಪ ನಂಗೆ ಮದುವೆ ಇಷ್ಟ ಇಲ್ಲ ಅಂತ. ಆದರೂ ಅಮ್ಮನೂ ನೀವು ಬಲವಂತ ಮಾಡ್ತಾನೆ ಇದ್ದರೆ ಅದಕ್ಕೆ ನಾನು ಹೊರಟೋದ್ನೆ.
ಭದ್ರಣ್ಣ ಕೂತ್ಕಣ, ಕೂತ್ಕ.
ಮನೆ ಬಿಟ್ಟೋಗಿ ಹದಿನೈದು ದಿವಸ ಆಯಿತು, ಇವತ್ತಿಗೊಂದು ಫೋನ್ ಏನಾನ ಮಾಡಿದ್ಯೇನಾ? ಹಾಂ, ಸಾಕಿ ಬೆಳೆಸಿ ದೊಡ್ಡವ್ರು ಮಾಡೋರ್ಗೂ ಅಷ್ಟೇ ಅಪ್ಪ ಅಮ್ಮನ ಬೇಕಾಗಿರೋದು, ಆಮೇಲೆ ಬೇಕಾಗಿಲ್ಲ. ನಮ್ಮ ಮಾತೇ ಕೇಳಲ್ಲ ಅಂತೀಯಲ್ಲ ನೀನು, ಎಷ್ಟು ದುರಂಕಾರ ನಿಂಕ? ಇವಾಗ ಅಮ್ಮನ ಫೋನ್ ಮಾಡಿ ಹೇಳಿದ್ಲಲ್ಲಪ್ಪ ಇಲ್ಲಿಗೆ ಬಾ ಅಂತ, ಅದಕ್ಕೆ ಬಂದಿಲ್ಲೇನಪ್ಪ? ನಿಮ್ಮ ಅಮ್ಮನ ಫೋನ್ ಮಾಡಿ ಎಷ್ಟೊತ್ತಾಯ್ತು? ಇನ್ನೂ ಹತ್ತು ಹದಿನೈದು ನಿಮಿಷ ಕೂಡ ಆಗಿಲ್ಲ. ಆವಾಗ ಕಾರ್ ಬಂದು ಇಲ್ಲಿ ನಿಂತು ಎಷ್ಟೊತ್ತಾಯ್ತು? ಎಷ್ಟೊತ್ತಾಯ್ತು ನೀವು ಬಂದಿಲ್ಕ? ಫೋನ್ ಏನೇನ ಮಾಡಿದ್ಯಾ ನೀನು? ಫೋನ್ ಮಾಡಿದ್ಯೇನಾ? ಓ, ನಾನು ಅಮ್ಮನ ಫೋನ್ ಮಾಡ್ತಾ ಇದ್ನಿ ಯಾವಾಗ್ಲೂ, ನಿಂಗೆ ಫೋನ್ ಮಾಡ್ತಾ ಇರಲಿಲ್ಲ. ಏಯ್ ಜಲ್ಜಾ, ಅವ್ನು ಫೋನ್ ಮಾಡ್ತಾ ಇದ್ನಂತಲ್ಲೇ, ಯಾಕೆ ನೀನು ನನ್ನ ಕೈ ನನ್ನ ಹತ್ರ ಹೇಳಿಲ್ಲ ಮಾತು? ನಂಗೇನೋ ತಿಳಿದು ನಂಗೇನೋ ತಿಳಿದಂತ ನಾಟಕ ಆಡ್ತಾ ಇದ್ದ. ಹಾಕ್ಬೇಕು ಫಸ್ಟು ನಿನ್ನ ಸರಿಯಾಗಿ. ಅವ್ನು ಫೋನ್ ಮಾಡ್ತಾ ಇದ್ನ ತಾನೇ ನಿಂಕ?
ಹ್ಞೂ ಮಾಡ್ತಾ ಇದ್ನು.
ಏಯ್ ಮಾಡ್ತಾ ಇದ್ನು ಅಂತ ಹೇಳ್ತಾ ಇದೆಯಲ್ಲ, ತೆಗೆದು ಈ ಕಡೆಯಿಂದ ಕೊಟ್ಟಿದ್ದೀನಿ ಅಂದರೆ ನೋಡಬೇಕು ಕೂಬಿಲ್ಕ ಹೆಂಗಾಗ್ಬೇಕು ನಿಂಕ. ನಿನ್ನ ಮಾನ ಮರ್ಯಾದಿಲ್ಲೇನೆ, ಹೇಳಕ್ಕಾತಾರಿಲ್ಲ ನಿನ್ನಂಕ ಫೋನ್ ಮಾಡ್ತಾವನೆ ಅಂತ. ಹಾಂ, ನಾನು ಏನು ಅನ್ಕೊಳೋದು, ಏನಾದ್ನ ಹೆಚ್ಚು ಕಮ್ಮಿ ಏನಾಯ್ತಪ್ಪ, ಎತ್ತೋದ್ನ ಏನು ಅಂತ ನಾನು ಗಾಬರಿ ಬಿದ್ದೋಗಿದ್ನೆ.
ಹೇಳ್ತಾ ಇರಲಿಲ್ಲ ರಾಧಮ್ಮನ ಮಗಳ ಮದುವೆ ಆಗಕ್ಕೆ ನಂಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಮನೆ ಬಿಟ್ಟು ಹೋಗಿದ್ದು ಅಂತ. ನೀನು ಪದೇ ಪದೇ ಅದೇ ಹೇಳ್ತಾ ಇದ್ದೆ, ಅದಕ್ಕೆ ನಾನು ನಿಂಗೇನು ಹೇಳಕ್ ಹೋಗಿಲ್ಲ.
ಓ ಹೋದ್ರೆ ಹೋಗ್ಲಿ ಬಿಡು, ಇನ್ನೇನು ಮಾಡೋಕತ್ತದೆ. ಋಣಾನುಬಂಧ ಎಲ್ಲೆಲ್ಲದು ಯಾರು ನೋಡೋರೆ? ಅದು ನಿಜನೇ ಅಂಕಲ್, ಋಣಾನುಬಂಧ ಎಲ್ಲೆಲ್ಲಿ ಇರ್ತೈತೋ ಅಲ್ಲಲ್ಲೇ ಮದುವೆ ಆಗೋದು ಬಿಡಿ, ಏನು ಮಾಡೋಕತ್ತೈತೆ.
ಮವ, ನಮ್ಮ ಅಣ್ಣನ ಕೂಗಿಲ್ಲೇನು ಮವ? ನಮ್ಮ ಅಣ್ಣನ ಕೂಗ್ಬೇಕಾಗಿತ್ತು ಮವ.
ಹ್ಞೂ ಹ್ಞೂ ಕೂಗ್ಬೇಕಮ್ಮ, ದಾವಪ್ಪನ ಕೂಗಿದ್ರೆ ಆತದಾ? ದಾವಪ್ಪನ ಇರಬೇಕು. ಶೋಭಿತಾ, ಹೋಗಿ ನಿಮ್ಮ ಅಪ್ಪನ ಕೂಗ್ಬಿಟ್ಟು ಹೋಗಮ್ಮ.
ಅಯ್ಯೋ, ಅಲ್ಲಿಗೆ ಹೋದ್ರೆ ಅವ್ರೇನೋ ಬೇಕಂತಾರೇನೋ, ಚಿಕ್ಕದ್ಕೇನೋ ಅತ್ತೆ.
ಇಲ್ಲ ಇಲ್ಲ, ಇಲ್ಲೇ ಟೀ ಅಂಗಡಿ ತಾವ ಇರ್ತಾನೆ, ಟೀ ಅಂಗಡಿ ತಾವ ಇರ್ತಾನೆ ನೋಡಮ್ಮ. ಶೋಭಿತಾ, ನಿಮ್ಮ ಅಪ್ಪನ ಕೂಗ್ಬಿಟ್ಟು ಹೋಗು. ಟೀ ಅಂಗಡಿ ತವ ಇರ್ತಾನೆ ಹೇಳಮ್ಮ, ಎತ್ತೋಗಲ್ಲ, ಹೋದ್ರೆ ತ್ವಾಟದ ಹತ್ರಕ್ಕೆ ಹೋಗ್ತಾನೆ. ನಾನು ಇದ್ರೆ ಜಾಸ್ತಿ ಹೊತ್ತಿರ್ತಾನೆ ತ್ವಾಡ್ತವ, ಇಲ್ಲ ಅಂತಂದ್ರೆ ಟೀ ಅಂಗಡಿ ತಾವ ಇರ್ತಾನೆ, ಕೂಗ್ಬಿಟ್ಟು ಬರ್ತಾಳೆ ಹೇಳು. ಓ ಏನಪ್ಪ, ಏನು ಶೋಭಿತಾ ಅವರು ಭಾವನವರು, ಹ್ಞೂ ಏನು ಅನ್ಕೊಂಡಿದ್ದೀರಿ, ಯಾವಾಗ ಮದುವೆ ಏನು? ಅಯ್ಯೋ ಅಂಕಲ್, ನಮಗೇನು ಗೊತ್ತಿಲ್ಲ ಗೊತ್ತಿಲ್ಲ ನಮಗೇನು ಗೊತ್ತಿಲ್ಲ, ಸುಮ್ಮನೆ ಬರಬೇಕು ಅನಿಸ್ತು, ನಾವು ಇಲ್ಲಿಗೆ ಬಂದರೆ ಅಷ್ಟೇ. ಇವಾಗ ನೀವು ಬಂದಿದ್ದೀರಲ್ಲ ದೊಡ್ಡವರು, ನೀವು ಹೇಳಬೇಕು. ಏನಪ್ಪ ಕ್ವಾಪ್ದಾಗ ನಿಮ್ಮ ಮನೆಗೆ ಬಂದ ಜೋರು ಜೋರಾಗಿ ಮಾತಾಡ್ಬಿಟ್ನೆ, ಏನು ಬೇಜಾರು ಮಾಡ್ಕೊಂಬೇಡ್ರಪ್ಪ, ಏನು ಮಾಡೋಕ್ಕಾಗಲ್ಲ, ಟೈಮ್ ಹಂಗಿತ್ತು, ಹಂಗಾಗಿ ಜೋರು ಜೋರಾಗಿ ಮಾತಾಡ್ಬಿಟ್ನೆ ಹಂಗೆ, ಬೇಜಾರು ಮಾಡ್ಕೊಂಬೇಡ್ರಪ್ಪ. ಇಲ್ಲ ಅಂಕಲ್, ಇಲ್ಲ ಇಲ್ಲ, ನಾವು ಆವತ್ತೇ ಮರ್ತ್ಬಿಟ್ವಿ ಆ ವಿಷಯನ, ಇಲ್ಲ ನಮಗೇನು ಬೇಜಾರಿಲ್ಲ. ಏ ಜಲ್ಜಾ, ಹುಡುಗಿ ಅವಳಲ್ಲ ಶೋಭಿತಾ, ಆ ಹುಡ್ಗಿನ ಕೂಗು, ಆ ಹುಡ್ಗಿನ ಕೇಳಬೇಕಲ್ಲ ಇಷ್ಟನೋ ಕಷ್ಟನೋ ಅಂತ. ಎಲ್ಲ ನಾವು ನಾವೇ ತೀರ್ಮಾನ ಮಾಡ್ಕೊಂಬಿಟ್ರೆ. ಅವ್ರ ಅಪ್ಪನ ಕೂಗಕ್ಕೆ ಹೋಗವಳೆ, ಬತ್ತಳಿರಪ್ಪ ಬತ್ತಳೆ ಬತ್ತಳೆ, ಕೇಳಬೇಕು ಒಂದು ಮಾತು. ಯಾಕಂತಂದರೆ ನಾವು ನಾವೇ ದೊಡ್ಡೋರು ದೊಡ್ಡೋರೇ ನಿರ್ಧಾರ ತಗೊಂಡು ಕೊಡ್ದಲ್ಲ, ಇವಾಗ ನೀವು ಬಂದಿದ್ದೀರಾ, ಕೇಳಬೇಕು ಅವ್ರಿಗೆ ಇಷ್ಟನೋ ಕಷ್ಟನೋ. ಅದೇ ಕೇಳಿದ್ರೇನೋ ಉತ್ತಮ ಅಲ್ಲ, ಕೇಳಬೇಕು. ಹೇಯ್ ಏತನೋ, ನಿಂಗೆ ಇಷ್ಟನೇನಾ? ಹಾಂ, ಇಷ್ಟನೋ ಇಲ್ಲ ಹೇಳು.
ಅಯ್ಯಯ್ಯ, ಅದ್ಯಾಕ ಮಗುನ ಹಂಗದ್ರತೀರಾ? ನೀವು ಕೇಳೋ ಇದ್ರಕ ಅವನ ಮದುವೆ ಕೂಡ ಮಾಡ್ಕೊಂತೀರ ಓಡೋಗಂಗವನೇ.
ಓಹೋ, ಏನು ನಿನ್ನ ಮಗ ನಿನ್ನ ಎಳೆ ಮಗುವ ಮನೆ ಬಿಟ್ಟು ಓಡೋಗ ಹೋಗ ಇದ್ದಿಗ್ಲಿರಿಲ್ಲೇನೋ, ಏನು ಮಾತಾಡ್ತೀಯ?
ಅಯ್ಯ, ಅವನು ಎಷ್ಟೇ ದೊಡ್ಡವನಾದರೂ ಅವನು ನಮ್ಮ ಚಿಕ್ಕವನಲ್ಲ. ಹಾಂ, ರಶ್ ನಿಧಾನ ಮಾತಾಡ್ರಿ.
ಹ್ಞೂ, ದಿಗ್ಲು ಬಿದ್ದು ಬಿಡ್ತಾನೆ ನಿನ್ನ ಮಗನ, ದಿಗ್ಲು ಬಿದ್ದು ಬಿಡ್ತಾನೆ ಅವನ. ನಂಗೆ ಬರ್ತಾ ಇರೋ ಕೋಪಕ್ಕೆ ಹಂಗೆ ಕತ್ತಿಸ್ಬೇಕು ಅನ್ಸ್ತದೆ. ಎಲ್ಲೇ ಜಲ್ಜ, ನಿಮ್ಮ ಅಣ್ಣ ಬರಿಲ್ಲ? ಏನಾರು ಮಾತುಕತೆ ಮಾತಾಡ್ಬಿಡೋಣ ಒಂದೇ ಸತಿ. ಏನು ಮಾತುಕತೆನಪ್ಪ? ನಿಂಗೆ ಯಾಕ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳ ನೀನು?
ಏನು ಮಾತುಕತೆ ಅಂತ ಇರೋದು ನೀವು? ಹಾಂ, ಇವಾಗ ಏನು ಕೇಳಬೇಕು? ಸದ್ಯ ಹೆಣ್ಣು ಸಿಕ್ಕಿದ್ರೆ ಸಾಕು ಅಂತ ಇದ್ರೆ ಇವಾಗ ಏನೋ ಮಾತುಕತೆ ಅಂತೆ.
ಅಮ್ಮನೂ ಮಗನೂ ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂತಂದರೆ ನೋಡು.
ಮುಂದುವರೆದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.